ನಮಸ್ಕಾರ ವೀಕ್ಷಕರೇ, ಒಂದು ವಾರದಿಂದ ಬೆಂಗಳೂರಲ್ಲಿ ಮಳೆ ಇರಲಿಲ್ಲ, ನಿಂತಿತ್ತು. ಈಗ ನಿನ್ನೆಯಿಂದ ಶುರುವಾಗಿದೆ ಮಳೆ. ನಿನ್ನೆ ಮಧ್ಯಾಹ್ನ 3:30ಗೆ ಬಂದಿದ್ದು ಮಳೆ, ಎರಡು ಸರಿ ಜೋರಾಗಿ ಬಂದು ನಿಂತೋಯ್ತು. ಮತ್ತೆ ಸಂಜೆ 6:30ಲಿ ಶುರುವಾಗಿದ್ದು ಮಳೆ ನಿನ್ನೆ ರಾತ್ರಿ ಪೂರ್ತಿ ಬಂದಿದೆ, ಬೆಳಗಿನ ಜಾವವರೆಗೂ ಮಳೆ ಬಂದಿದೆ. ಇವತ್ತು ಮತ್ತೆ 6:30ಗೆ ಶುರುವಾಗಿದ್ದು ಮಳೆ ನಿರಂತರವಾಗಿ ಜೋರಾಗಿ ಬರ್ತಾನೆ ಇದೆ. ಭಾರಿ ಮಳೆ ಇವತ್ತು ಬೆಂಗಳೂರಲ್ಲಿ, ಚೆನ್ನಾಗಿದೆ ಮಳೆ ಇವತ್ತು. ನಿನ್ನೆಯಿಂದ ಶುರುವಾಗಿರೋದು ನಿರಂತರ ಮಳೆ ಇವತ್ತು. ಇವತ್ತು ತುಂಬ ಸೆಕೆನೇ ಇತ್ತು ಬೆಳಗ್ಗೆಯಿಂದನೂ. ಈಗ ಸಂಜೆ 6:30ಲಿ ಶುರುವಾಗಿದ್ದು ಮಳೆ ನಿರಂತರವಾಗಿ ಇನ್ನೂ ಬರ್ತಾನೇ ಇದೆ ಮಳೆ. ಭಾರಿ ಮಳೆ ಇವತ್ತು. ಹೋದ ವರ್ಷ ಮಳೆನೇ ಇರಲಿಲ್ಲ, ಪೂರ್ತಿ ಕರ್ನಾಟಕದಲ್ಲಿ ಸರಿಯಾಗಿ ಮಳೆನೇ ಆಗಿರಲಿಲ್ಲ, ಎಲ್ಲ ಜಲಾಶಯಗಳು ಯಾವುದು ತುಂಬಿರಲಿಲ್ಲ. ಈ ಬಾರಿ ನೋಡಬೇಕು, ಒಳ್ಳೆ ಮಳೆ ಇದೆ. ಮತ್ತು ಇನ್ನೂ ಮುಂದೆ ಬರುತ್ತೆ ಮಳೆಗಳು, ಈಗ ಶುರುವಾಗುತ್ತೆ ಮತ್ತೆ ಭಾರಿ ಮಳೆಗಳು, ಮುಂಗಾರು ಮಳೆ. ಅದಕ್ಕೆ ಮುಂಚೆ 4-5 ವರ್ಷದಿಂದನೂ ನಿರಂತರ ಮಳೆ ಇತ್ತು ಬೆಂಗಳೂರಲ್ಲಿ. ಯಾವಾಗ ಏಪ್ರಿಲಲ್ಲಿ ಯುಗಾದಿ ಹಬ್ಬಕ್ಕೆ ಶುರುವಾದರೆ ಡಿಸೆಂಬರ್ ತನಕನೂ ಮಳೆನೇ, ಬರೀ ಮಳೆ. 7 ತಿಂಗಳು 8 ತಿಂಗಳು ಬರೀ ಮಳೆನೇ ಇತ್ತು 3 ವರ್ಷದಿಂದನೂ. ಈ ಹೋದ ವರ್ಷನೇ ಮಳೆ ಇರಲಿಲ್ಲ, ಸರಿಯಾಗಿ ಮಳೆ ಆಗಲಿಲ್ಲ. ಈ ವರ್ಷ ಚೆನ್ನಾಗಿ ಆಗ್ತಾಯಿದೆ ಮಳೆ, ನಿರಂತರ ಇದೇ ಥರ ಇದ್ದರೆ ಚೆನ್ನಾಗಿರುತ್ತೆ. ನಗರ ಪ್ರದೇಶಗಳಿಗಿಂತ ಹಳ್ಳಿಗಳಲ್ಲಿ ಮಳೆ ಆದರೆ ರೈತರಿಗೆ ತುಂಬ ಉಪಯೋಗ ಆಗುತ್ತೆ. ಒಳ್ಳೆ ಬೆಳೆ ಬೆಳೆಯುವುದು, ವ್ಯವಸಾಯ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಎಲ್ಲ ಜಲಾಶಯಗಳು ತುಂಬಿದ್ರೆ ಕುಡಿಯುವ ನೀರಿಗೂ ಯಾವುದೂ ಸಮಸ್ಯೆ ಕೂಡ ಬರೋದಿಲ್ಲ. KRS ಕೂಡ ಪೂರ್ತಿ ತುಂಬಬೇಕು ಆದಷ್ಟು ಬೇಗ ಈಗ. ಮತ್ತು ಎಲ್ಲ ಕರ್ನಾಟಕದ ಎಲ್ಲ ಜಲಾಶಯಗಳು ತುಂಬಿದ್ರೆ ರೈತರಿಗೂ ತುಂಬ ಅನುಕೂಲ ಆಗುತ್ತೆ, ಕುಡಿಯುವ ನೀರಿಗೂ ಯಾವುದೇ ಸಮಸ್ಯೆ ಕೂಡ ಬರೋದಿಲ್ಲ. ಒಳ್ಳೆ ಮಳೆ ಆಗಬೇಕು ಇದೇ ಥರ. ಮಳೆ ಶುರು ಆಗಬೇಕಾದ್ರೆ ತುಂಬ ಗಾಳಿ ಬರ್ತಾಯಿತ್ತು. ನಾನು ಮಳೆ ಬರಲ್ಲ ಅಂದ್ಕೊಂಡೆ, ಬಿರುಗಾಳಿ ಈ ಥರ ಬಂದರೆ ಮಳೆ ಬರೋದು ಡೌಟೇ ಅಂದ್ಕೊಂಡೆ. ಆಮೇಲೆ ಶುರುವಾಯಿತು ಮಳೆ, ಜೋರಾಗಿ ಮಳೆ ಗಾಳಿ ಎರಡೂ ಇತ್ತು. ಧೂಳ್ ಧೂಳ್ ಥರ ತುಂಬ ಗಾಳಿ ಬೀಸ್ತಾ ಇತ್ತು. ಮಳೆ ಏನು ಅಷ್ಟೇ ನಿಂತೋಗುತ್ತೆ ಅಂದ್ಕೊಂಡೆ, ಆದರೆ ಇವತ್ತು ಸಖತ್ತಾಗಿ ಬರ್ತಾ ಇದೆ, ಭಾರಿ ಮಳೆ ಬರ್ತಾ ಇದೆ ಬೆಂಗಳೂರಲ್ಲಿ. ಇನ್ನೂ ನಿಲ್ಲೋ ಸೂಚನೆ ಇಲ್ಲ, ರಾತ್ರಿ 11 ಗಂಟೆವರೆಗೂ ಬರುತ್ತೆ ಅಂತ ತೋರಿಸ್ತಾ ಇದೆ ವೆದರಲ್ಲಿ. ಇವತ್ತು ಭಾರಿ ಮಳೆನೇ ಇದೆ ಬೆಂಗಳೂರಲ್ಲಿ, ತುಂಬ ಚೆನ್ನಾಗಿದೆ ಇವತ್ತು ಮಳೆ. ಕಡಿಮೆ ಆಗೋ ಥರ ಕಾಣುತ್ತೆ, ಮತ್ತೆ ಜೋರಾಗ್ತಾ ಇದೆ, ಅವಾಗವಾಗ ಜೋರಾಗಿ ಬರ್ತಾ ಇದೆ, ನಿಲ್ತಾ ಇದೆ. ಮತ್ತೆ ಪೂರ್ತಿ ಮಳೆ ಇದೆ ಇವತ್ತು, ಆದರೆ ಚೆನ್ನಾಗಿದೆ. ನಾನು ವಿಡಿಯೋ ಮಾಡಿ ಆದಮೇಲೆ ಜೋರಾಗಿ ಗುಡುಗು ಶಬ್ದ ಬಂತು. ಎಷ್ಟು ಜೋರಾಗಿತ್ತು ಅಂದರೆ ಆ ಗುಡುಗು ಬೆಚ್ಚಿ ಬೀಳಬೇಕು, ಅಷ್ಟು ಜೋರಾಗಿ ಬಂತು ಅದು ಗುಡುಗಿನ ಶಬ್ದ.
ಬರ್ತಾ ಐತೆ.